ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಬೆಲ್ಲದಿಂದ ಶೇಂಗಾ ಚಿಕ್ಕಿ ಮಾಡೋದನ್ನು ನೋಡೋಣ್ರಿ. ಭಾಳ ಕುರ್ಕುರು ಅಂತ ಭಾಳ ಕ್ರಿಸ್ಪಿಯಾಗಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊತ ಹೋಗೋಣ. ಭಾಳ ಹೆಲ್ದಿ ರೆಸಿಪಿನೂ ಕೂಡ ಹೌದು, ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಇವಾಗ ನೋಡಿರಿ, ಒಂದು ಬಾಳ್ಗೆನ ಇಟ್ಕೊಂಡಿನಿ. ಇಟ್ಕೊಂಡು ಒಂದು ಬಟ್ಲು ಆಗುವಷ್ಟು ನಾನು ಶೇಂಗಾ ಕಾಳನ್ನು ತೊಗೊಂಡಿನಿ. ಇದನ್ನು ಹುರ್ಕೋಬೇಕಾಕೈತಿ. ಆದಷ್ಟು ಸಣ್ಣ ಉರಿಯಾಗ ಇದನ್ನ ಹುರಿಬೇಕಾಕೈತಿ ರೀ. ಸ್ವಲ್ಪ ಸಿಪ್ಪಿ ಬಿಚ್ಚಬೇಕದು, ಅಲ್ಲಿ ತನಕನೂ ಇದನ್ನ ಸ್ವಲ್ಪ ಕಲರ್ನು ಕೂಡ ಚೇಂಜ್ ಆಗ್ಬೇಕದು. ಅಲ್ಲಿ ತನಕನೂ ಸಣ್ಣ ಉರಿಯಾಗ ನಿಧಾನಕ್ಕೆ ಚಮಚೆ ಬಿಡ್ಲಾರ್ದಂಗೆ ಇದನ್ನ ಹುರ್ಕೋಬೇಕಾಕೈತಿ ನೋಡ್ರಿ. ಈಗ ನೋಡ್ರಿ, ನೀಟಾಗಿ ಹುರ್ಕೊಂಡಿದ್ದು ಆಯ್ತು. ಇವಾಗ ಈಗ ನೋಡ್ರಿ, ಒಂದು ಕಾಳು ತೊಗೊಂಡು ಈ ರೀತಿ ನಾನು ತಿಕ್ತೇನೆ ನೋಡ್ರಿ. ಸಿಪ್ಪಿ ಕೂಡ ನೀಟಾಗಿ ಬಿಚ್ಚಾಕಂದೈತಿ. ಈಗ ಇವನ್ನ ಸಿಪ್ಪಿ ಬಿಚ್ಕೊಂಡ್ಬಿಡೋಣ್ರಿ ನೀಟಾಗ. ಈಗ ನೋಡ್ರಿ, ಅದಕ್ಕಿಂತ ಮುಂಚೆಗೆ ಒಂದು ತಾಟಿಗೆ ತುಪ್ಪ ಹಾಕಿ ಇದನ್ನ ಸವರ್ಕೊಂಡು ಇಟ್ಕೊಂಡ್ರಿ. ಯಾಕಂದ್ರೆ ನಾವು ಚಿಕ್ಕಿ ಮಾಡಬೇಕಾದ್ರೆ ಇದಕ್ಕೆ ಹಾಕಬೇಕಾಕೈತಿ. ಹೀಗಾಗಿ ಇದನ್ನ ಮೊದಲೇಕ ತುಪ್ಪ ಹಚ್ಚಿ ಒಂದು ತಾಟಿಗೆ ರೆಡಿ ಮಾಡಿಕೊಂಡು ಇಟ್ಕೋಬೇಕಾಕೈತಿ ರೀ. ನಾನು ಹಿಂದಿನ ಸೈಡ್ ತುಪ್ಪ ಹಚ್ಚಿ ಇಟ್ಕೊಂಡೆ ನೋಡಿರಿ, ತಾಟಿನ ಹಿಂದಿನ ಸೈಡ್ ಇಟ್ಕೊಂಡೆ ನಾನು. ಇಲ್ಲಿ ನೋಡ್ರಿ, ಈಗ ಶೇಂಗಾ ಕಾಳು ನೀಟಾಗಿ ನಾ ಸಿಪ್ಪಿ ತಗೊಂಡು ನೀಟಾಗಿ ರೆಡಿ ಮಾಡ್ಕೊಂಡೇನಿ. ಈಗಿನ ಸ್ವಲ್ಪ ಒಂದು ಬಟ್ಲ ತಗೊಂಡು ಇದನ್ನ ಈ ರೀತಿ ನಾವು ಪ್ರೆಸ್ ಮಾಡ್ಬೇಕಾಕೈತಿ ನೋಡ್ರಿ. ಭಾಳ ಇಡೇವ ಇದ್ಬಿಟ್ರೆ ಕಾಳು ಅಷ್ಟು ಸರಿ ಅನ್ಸೋದಿಲ್ಲ. ಈ ರೀತಿ ಸ್ವಲ್ಪ ಒಂದ್ರದಾಗ ಎರಡು ಆಗ್ಬೇಕು ಅಷ್ಟು ಈ ರೀತಿ ನಾವು ಈ ರೀತಿ ಮಾಡ್ಕೋಬೇಕಾಕೈತಿ ನೋಡ್ರಿ. ಈಗ ನೋಡ್ರಿ, ಒಂದು ಮಾಡ್ಕೊಂಡಿದ್ದೆ ಆಯ್ತು. ಇವಾಗ ನೀಟಾಗಿ ಭಾಳ ಪುಡಿ ಪುಡಿನೂ ಮಾಡೋಕೆ ಹೋಗ್ಬಾರ್ದು, ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ. ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಒಂದ್ರದಾಗ ಎರಡು ಆಗ್ಬಿಟ್ರೆ ಸಾಕು. ಒಂದು ಕಾ ಬ್ಯಾಳಿ ಒಳಗೆ ಎರಡು ಭಾಗ ಆಗಿಬಿಟ್ರೆ ಸಾಕು, ಅಷ್ಟೇ ಮಾಡ್ಕೋಬೇಕಾಕೈತಿ. ಈ ರೀತಿ ಮಾಡೋದ್ರಿಂದ ತಿನ್ನೋ ಮುಂದೂ ಒಂಥರ ರುಚಿ ಕೊಡ್ತೈತ್ರಿ ಅದು. ಈಗ ನೋಡಿರಿ, ಬ್ಯಾಳಿಗೆನ ಈ ರೀತಿ ನಾವು ಪ್ರೆಸ್ ಮಾಡಿಕೊಂಡು ಮಾಡ್ಕೊಂಡಿದ್ದು ಆಯ್ತು. ಇವಾಗ ಇದನ್ನು ಕೂಡ ನಾವು ಸೈಡಿಗೆ ಇಟ್ಕೊಂಬಿಡೋಣ್ರಿ. ಇವಾಗ ತಾಟಿಗೆ ಕೂಡ ತುಪ್ಪ ಹಚ್ಚಿ ರೆಡಿ ಮಾಡಿಕೊಂಡು ಈಗ ಶೇಂಗಾ ಕಾಳನ್ನು ಸಿಪ್ಪೆ ತೆಗೆದು ಅದನ್ನು ಕೂಡ ರೆಡಿ ಮಾಡ್ಕೊಂಡು ನೋಡ್ರಿ. ಇವಾಗ ಈಗ ನೋಡಿರಿ, ಮತ್ತೆ ಅದೇ ಬಾಳ್ಗೆ ಒಳಗೆ ಒಂದು ಬಟ್ಲಾಗುವಷ್ಟು ನಾನು ಬೆಲ್ಲ ಹಾಕಿದ್ದು ನೋಡ್ರಿ. ಇವಾಗ ಒಂದು ಬಟ್ಲು ಶೇಂಗಾ ಕಾಳು ತೊಗೊಂಡು ಒಂದು ಬಟ್ಲು ಬೆಲ್ಲ ತೊಗೋಬೇಕಾಕೈತಿ. ಈಗ ಇದಕ್ಕೆ ಒಂದು ಎರಡು ಚಮಚ ನೀರು ಹಾಕಿದ್ದು ನೋಡ್ರಿ. ಭಾಳ ನೀರು ಹಾಕೋಕೆ ಹೋಗ್ಬಾರ್ದು. ಈಗ ನಮ್ಗೆ ಗಟ್ಟಿ ಪಾಕ ಬೇಕ್ರಿ, ಹಿಂಗಾಗಿ ನಾವು ಭಾಳ ನೀರು ಹಾಕೋಕೆ ಹೋಗ್ಬಾರ್ದು, ಭಾಳ ಟೈಮ್ ಹಿಡಿದು ಬಿಡ್ತೈತೆ ಅದು. ಹಿಂಗಾಗಿ ಸ್ವಲ್ಪ ಒಂದು ಎರಡು ಸ್ಪೂನು ನೀರು ಹಾಕಿದ್ದು ನೋಡ್ರಿ. ಈಗ ನೀರು ಹಾಕಿದ್ಮ್ಯಾಗ ಇದನ್ನು ಆದಷ್ಟು ಸಣ್ಣ ಉರಿಯಾಗ ಇದನ್ನು ಈ ರೀತಿ ನಾವು ಪಾಕ ತಗೋಬೇಕಾಕೈತಿ ನೋಡ್ರಿ. ಚಮಚೆ ಬಿಡ್ಲಾರ್ದಂಗೆ ನೀಟಾಗಿ ನಾವು ಈ ರೀತಿ ಮಾಡ್ಕೋಬೇಕಾಕೈತಿ. ಈಗ ನೋಡ್ರಿ, ಒಂದು ಬಟ್ಲಕ್ಕೆ ನೀರು ಹಾಕ್ಕೊಂಡು ರೆಡಿ ಮಾಡ್ಕೊಂಡು ನಾನು. ಈಗೇನು ಪಾಕ ಬಂದೈತೆ ಅಂತ ನೋಡೋಕೆ ಒಂದು ಎರಡು ಮೂರು ಡ್ರಾಪ್ಸ್ ಹಾಕ್ಕೊಂಡು ನೋಡ್ರಿ. ಇವಾಗ ಈ ರೀತಿ ಅದು ಗಟ್ಟಿಯಾಗಿ ಬರ್ಬೇಕ್ರಿ ಅದು, ಅಂದ್ರೆ ಚಿಕ್ಕಿ ನೀಟಾಗಿ ಕ್ರಿಸ್ಪಿಯಾಗಿ ಬರ್ತಾವೆ. ಇನ್ನೂ ಬಂದಿಲ್ಲ ರೀ, ಸ್ವಲ್ಪ ಸಾಫ್ಟ್ ಐತೆ ಅದು ಇನ್ನೂ ಪಾಕ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ನೋಡ್ಕೊಂಬಿಡೋಣ್ರಿ. ಇದೇ ರೀತಿನ ಮಿಕ್ಸ್ ಮಾಡ್ಕೊಂತ ಇರೋಣ್ರಿ ಅದನ್ನು.
ಈಗ ನೋಡ್ರಿ ಮೇಲೆ ಬುರುಗ್ ಬುರುಗ್ನು ಬರಾಕ್ ಕುಂತೈತಿ. ಈಗ ಆದಂಗೆ ಆಯ್ತು ಇವಾಗ ಪಾಕಿದು. ಇನ್ನೊಂದು ಸಲ ಟ್ರೈ ಮಾಡಿ ನೋಡೋಣ್ರಿ ನಾವು. ಈಗ ನೋಡ್ರಿ ಕಲರ್ನು ಕೂಡ ನೀಟಾಗಿ ಡಾರ್ಕ್ ಹಾಕ್ಕೊಂತ ಬಂತದು. ಇವಾಗ ಪರ್ಫೆಕ್ಟಾಗಿ ಬಂದೈತ್ರಿ ಅದು. ಈಗ ನೋಡ್ರಿ ಒಂದು ಎರಡು ಮೂರು ಡ್ರಾಪ್ಸ್ ಹಾಕ್ಕೊಂಡು ನೀರಾಗ ಹಾಕಿ ಇದನ್ನ ಸ್ವಲ್ಪ ನೀರೊಳಗೆ ಈ ರೀತಿ ಮಿಕ್ಸ್ ಮಾಡ್ಕೊಳೋಣ. ಸ್ವಲ್ಪ ಖಡಕ್ಕಾಗಿ ಬಂದ್ರೆ ಕರೆಕ್ಟಾಗಿ ಬಂದೈತೆ ಅಂತ ಗೊತ್ತಾಕತ್ರಿ ನಮ್ಗೆ. ಈಗ ನೋಡ್ರಿ ಈಗ ಎಷ್ಟು ಚಲೋ ತಂಗ ಬಂದೈತೆ ಪಾಕ. ಇಷ್ಟು ಬರ್ಬೇಕ್ರಿ ಅದು, ಗಟ್ಟಿ ಪಾಕ ಬರ್ಬೇಕು ನಮ್ಗೆ. ಈ ರೀತಿ ತಾಟಿಗೆ ಈ ರೀತಿ ಬಡಿದ್ರೆ ಸೌಂಡ್ ಬರ್ಬೇಕ್ರಿ ಅದು. ಅಷ್ಟು ಗಟ್ಟಿ ಪಾಕ ನಮ್ಗೆ ಬರ್ಬೇಕಾಕತ್ರಿ. ಸ್ವಲ್ಪ ತಾಟಿಗೆ ಹಿಂಗೆ ಬಡ್ದಾಗ ಸೌಂಡ್ ಬರ್ತೈತೆ ನೋಡ್ರಿ ಅದು. ಹ್ಞೂ ಆತು ನೋಡ್ರಿ, ರೆಡಿ ಆತು. ಇವಾಗ ಪಾಕ ಕೂಡ ರೆಡಿ ಆಗೈತಿ. ಇವಾಗ ಇವಾಗ ಇದನ್ನ ಕೆಳಗೆ ಇಟ್ಕೊಂಬಿಡೋಣ್ರಿ. ಇವಾಗ ಬಾಳ್ಗೆನ ಕೆಳಗೆ ಇಟ್ಕೊಂಡು ಶೇಂಗಾ ಬೇಳೆಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಣ. ಅದಕ್ಕಿಂತ ಮುಂಚೆಗೆ ಇದನ್ನು ಒಂದು ಚಮಚ ತುಪ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ತುಪ್ಪ ಹಾಕೋದ್ರಿಂದ ಶೈನಿಂಗ್ ಬರ್ತೈತಿ ರೀ ಅದು. ಚಿಕ್ಕಿ ನಾವೇನು ಮಾಡ್ತೇವಲ್ಲ ಮೇಲ್ಗಡೆ ಶೈನಿಂಗ್ ಬರ್ತೈತಿ. ಹಿಂಗಾಗಿ ಒಂದು ಚಮಚ ತುಪ್ಪ ಹಾಕಬೇಕು, ಲಾಸ್ಟಿಗೆ ಹಾಕಬೇಕಾಕೈತಿ. ಈಗ ನೋಡಿರಿ ಬಾಳ್ಗೆನ ಕೆಳಗೆ ಇಟ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ನಾನೀಗ. ಸ್ವಲ್ಪ ಬಿಸಿ ಇದ್ದಾಗ ಇದನ್ನ ಲಘು ಲಘುನ ಮಾಡ್ಕೋಬೇಕಾಕೈತಿ. ಆರಿಬಿಟ್ರೆ ಗಟ್ಟಿ ಆಗ್ಬಿಡ್ತೈತಿ ರೀ ಪಾಕದ. ಹಿಂಗೆ ಆದಷ್ಟು ಬಿಸಿ ಇದ್ದಾಗನ ಇದನ್ನ ರೆಡಿ ಮಾಡ್ಕೋಬೇಕಾಕೈತಿ. ಇವಾಗ ನೋಡಿರಿ ಶೇಂಗಾ ಬೇಳೆನ ಹಾಕಿ ನೋಡ್ರಿ. ಇವಾಗ ನಾನು ರೆಡಿ ಮಾಡಿ ಇಟ್ಕೊಂಡಿದ್ನೆಲ್ಲ ಶೇಂಗಾ ಬೇಳೆನ ಹಾಕ್ಕೊಂಡು ಇವಾಗ ನೋಡ್ರಿ ಒಂದು ಕಾಲು ಚಮಚ ಆಗುವಷ್ಟು ಸೋಡಾ ಪೌಡ್ರ್ ಹಾಕ್ಕೊಂತೆ ನೋಡ್ರಿ. ಅಡುಗೆ ಸೋಡಾ ಹಾಕ್ಕೊಂಡು ನಾನು ಇಲ್ಲಿಗೆ. ಬೇಕಿಂಗ್ ಸೋಡಾ ಅಲ್ರಿ, ಅಡುಗೆ ಸೋಡಾ ಇದು. ಒಂದು ಕಾಲು ಚಮಚಕ್ಕಿಂತ ಇನ್ನೂ ಕಡಿಮೆನೇ ಹಾಕ್ಕೊಂಡು ನೋಡ್ರಿ ನಾನು. ಹಾಕ್ಕೊಂಡು ನೀಟಾಗಿ ಬೆಲ್ಲದ ಪಾಕ, ಬೇಳೆ ಅಂತ ಸೋಡಾ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಆದಷ್ಟು ಬೇಗ ಬೇಗನೆ ಮಾಡ್ಕೋಬೇಕಾಕೈತೆ ನೋಡ್ರಿ. ಇದು ಗಟ್ಟಿ ಆಗ್ಬಿಡ್ತೈತೆ ಅದು. ಎಷ್ಟು ಲಘುನ ಮಾಡ್ತೀರಲ್ಲ ಅಷ್ಟು ನೀಟಾಗಿ ಬರ್ತೈತೆ ಅದು. ಇಲ್ಲಾಂದ್ರೆ ಗಟ್ಟಿ ಆದಮೇಲೆ ಅಂಕರು ಮಾಡೋಕೆ ಸರಿ ಆಗೋದಿಲ್ಲ. ಈಗ ನೋಡ್ರಿ ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಚಲೋ ಹೊತ್ತಂಗೆ ಎಲ್ಲನೂ ಪಾಕದ ಜೊತೆನ ಶೇಂಗಾ ಬೇಳೆ ನೀಟಾಗಿ ಮಿಕ್ಸ್ ಆತು ನೋಡ್ರಿ. ಇವಾಗ ಈಗ ನಾವೇನು ತುಪ್ಪ ಸವರ್ಕೊಂಡು ಇಟ್ಕೊಂಡಿದ್ದಿಲ್ಲ ಅದಕ್ಕೆ ಹಾಕೊಂಬಿಡೋಣ್ರಿ. ಇವಾಗ ಈಗ ನಾವು ತಾಟಿಗೆ ಬ್ಯಾಕ್ ಸೈಡ್ ನಾ ಏನು ತುಪ್ಪ ಹಚ್ಚಿಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ಕೊಂಬಿಡೋಣ್ರಿ. ನೀಟಾಗಿ ಇದು ಮಿಕ್ಸ್ ಮಾಡಿದಂತಹ ಶೇಂಗಾ ಬೇಳೆ ಮತ್ತು ಬೆಲ್ಲವನ್ನು ನೀಟಾಗಿ ಹಾಕೊಂಬಿಡೋಣ್ರಿ ತಾಟಿಗೆ. ಹಾಕಿ ಬೈ ಇದನ್ನೂ ಕೂಡ ನೀಟಾಗಿ ಲಘು ಲಘುನ ಮಾಡ್ಬೇಕಾಕತ್ರಿ. ಇಲ್ಲ ಅಂತಂದ್ರೆ ಆಮೇಲೆ ಇವನ್ನ ನೀಟಾಗಿ ಪೀಸಾಗಿ ಬರೋದಿಲ್ಲವು. ಆದಷ್ಟು ಬೇಗ ಬೇಗನೆ ನಾವು ಮಾಡ್ಕೋಬೇಕಾಕೈತಿ. ಈಗ ನೋಡ್ರಿ ಬೇಳೆದು ಎಲ್ಲ ಹಾಕ್ಕೊಂಡ್ವಿ. ಈಗ ಈಗ ನೀಟಾಗಿ ಇದನ್ನ ಎಲ್ಲಾಗ ತಗೊಂಡು ಈ ರೀತಿ ಒಂದು ಕಡೆ ಈ ರೀತಿ ಪ್ರೆಸ್ ಮಾಡ್ಕೊಂಡ್ರೆ ಚಮಚದಿಂದ. ಈಗ ಸ್ವಲ್ಪ ಈ ಲಟ್ಟಣಿಗೆ ತೊಗೊಂಡ್ರಿ. ಇವಾಗ ಲಟ್ಟಣಿಗೆ ತೊಗೊಂಡು ಲಟ್ಟಣಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡೇನ್ರಿ ನಾನಿಲ್ಲೇ. ತುಪ್ಪ ಹಚ್ಕೊಂಡು ಇದನ್ನ ಈ ರೀತಿ ನಾವು ಲಟ್ಟಿಸ್ಬೇಕಾಕೈತಿ. ಇದನ್ನ ನೀಟಾಗಿ ಇದನ್ನ ಹಂಗೆ ಮಾಡಿಬಿಟ್ರೆ ಅದು ಅಂಟ್ಕೊಂಡ್ಬಿಡ್ತೈತ್ರಿ ಅದು ಲಟ್ಟಣಿಗೆಗೆ. ಈಗ ನೀಟಾಗಿ ನೋಡ್ರಿ ತುಪ್ಪ ಹಚ್ಚಿ ನೀಟಾಗಿ ಇದನ್ನು ರೌಂಡ್ ಶೇಪ್ ಮಾಡ್ಕೊಂಬಿಡೋಣ. ಈ ಸೈಡಿಗೆ ಏನು ಬರ್ತೈತಲ್ಲ ಈ ರೀತಿ ಅದನ್ನು ಕೈಯಿಂದನ ಅದನ್ನ ಸರಿ ಮಾಡ್ಕೊಳೋಣ್ರಿ. ಈ ರೀತಿ ಕೈಯಿಂದ ಸರಿ ಮಾಡ್ಕೊತ ಒಂದು ಲಟ್ಟಣಿಗೆಯಿಂದ ಇದನ್ನ ತೆಳ್ಳಗೆ ಲಟ್ಟಿಸ್ಕೊಂಬಿಡೋಣ್ರಿ. ಭಾಳ ದಪ್ಪಗಿದ್ರೆ ಅಷ್ಟು ಇದು ಬರೋದಿಲ್ಲ, ಮೀಡಿಯಮ್ ಸೈಜಿನಾಗ ಇದು ದಪ್ಪಗಿರ್ಬೇಕಾಕೈತ್ರಿ. ಈಗ ನೋಡ್ರಿ ಸ್ವಲ್ಪ ಆರೈತಲ್ಲ, ಹಿಂಗಾಗಿ ಸ್ವಲ್ಪ ಕೈಯಲ್ಲ ಹಿಡಿದ್ರು ಏನಾಗೋದಿಲ್ಲ ರೀ. ಇವಾಗ ಇವಾಗ ನೋಡ್ರಿ ಲಟ್ಟಿಸ್ಕೊಂಡಿದ್ದು ಆಯ್ತು. ಇವಾಗ ಈ ರೀತಿ ತೆಳ್ಳಗೆ ಮಾಡ್ಕೊಂಡೀನಿ. ಈಗ ಸ್ವಲ್ಪ ಬಿಸಿ ಇದ್ದಾಗ ಈ ರೀತಿ ನಾವು ಒಂದು ಮಾರ್ಕ್ ಮಾಡ್ಕೊಂಬಿಡ್ಬೇಕ್ರಿ. ನಾವು ನಮ್ಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ್ನಾಗ ನಾವು ಮಾರ್ಕ್ ಮಾಡ್ಕೊಂಬಿಡ್ಬೇಕು ನೋಡ್ರಿ. ಭಾಳ ಆರಿದ ಮ್ಯಾಗನೂ ಇದನ್ನ ಮಾಡೋಕೆ ಸರಿಯಾಗೋದಿಲ್ಲ. ಇನ್ನೊಂದು ಸ್ವಲ್ಪ ಬಿಸಿ ಇದ್ದಾಗನ ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಬಿಡ್ಬೇಕು ನೋಡ್ರಿ ನಾವು. ನಾನೀಗ ಚೌಕಾಗಿ ಮಾಡಕ್ಕಂತೆ ನೋಡ್ರಿ ಇಲ್ಲಿಗೆ ಈ ರೀತಿ ಈ ಶೇಪ್ನಾಗ ಮಾಡೀನಿ. ನಿಮ್ಗೆ ಯಾವ ಶೇಪ್ ಬೇಕಾ ಆ ಶೇಪ್ನಾಗ ನೀವು ರೆಡಿ ಮಾಡ್ಕೊಬೋದು ನೋಡ್ರಿ. ಈಗ ಸ್ವಲ್ಪ ಇದನ್ನ ಈ ರೀತಿ ಮಾಡಿದ ಮೇಲೆ ಒಂದು ಎರಡು ತಾಸರ ಇದನ್ನ ಬಿಡಬೇಕಾಕತ್ರಿ, ಆರಾಕಿ ಬಿಡಬೇಕು ಇದನ್ನ. ಬೆಲ್ಲದಂಥ ಮಾಡಿದಂಥ ಚಿಕ್ಕಿ ಭಾಳ ಹೆಲ್ದಿ ಕೂಡ ಹೌದ್ರಿ ಇದು. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಭಾಳ ಪ್ರೀತಿಯಿಂದ ತಿಂತಾರೆ ಮತ್ತು ಹೆಲ್ದಿ ರೆಸಿಪಿನೂ ಕೂಡ ಹೌದಿದು. ಮತ್ತು ರಕ್ತಹೀನತೆ ಇದ್ದವ್ರಿಗೂ ಮತ್ತು ಭಾಳ ವೀಕ್ನೆಸ್ ಇದ್ದವರು ಡೈಲಿ ಒಂದು ಈ ರೀತಿ ಚಿಕ್ಕಿ ತಿಂದ್ವಿ ಭಾಳ ಹೆಲ್ದಿ ಕೂಡ ಹೌದು ನೋಡ್ರಿ. ಈಗ ನೋಡ್ರಿ ಒಂದು ಎರಡು ತಾಸು ಆಗೈತಿ ಇವಾಗ. ಈಗೆಲ್ಲ ಕಟ್ ಮಾಡ್ಕೊಂಡು ಪೀಸ್ ಕೂಡ ನಾನು ತಾಟಿ ಹಾಕ್ಕೊಂಡು ಇಟ್ಕೊಂಡು ನಾನು ಯಾವ ರೀತಿ ಬಂದೈತೆ ಅಂತ ನೋಡ್ರಿ. ಇಲ್ಲ ಈ ರೀತಿ ಬಂದೈತಿ. ಭಾಳ ದಪ್ಪನೂ ಇಲ್ಲ, ಭಾಳ ತೆಳ್ಳನೂ ಇಲ್ಲ, ಮೀಡಿಯಮ್ ಸೈಜ್ನಾಗ ನಾನು ಕಟ್ ಮಾಡ್ಕೊಂಡೀನಿ. ಈಗ ಈ ರೀತಿ ಚೌಕಾಗಿ ನಾ ಕಟ್ ಬಂದೇನಲ್ಲ, ನೋಡೋಕನ ಎಷ್ಟು ಚಂದ ಬಂದಾವ ನೋಡ್ರಿ ಇವು. ನೀವು ಕೂಡ ಒಮ್ಮೆ ಮಾಡಿ ನೋಡ್ರಿ. ಇವಾಗ ಒಂದು ಕಟ್ ಮಾಡಿ ತೋರಿಸ್ತಾರೆ ನೋಡ್ರಿ ಯಾವ ರೀತಿ ಪಳ್ಳಾಗಿ ಬಂದಾವು ಅಂತ ನಿಮಗೂ ಕೂಡ ಗೊತ್ತಾಗೈತಿ. ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಈ ಒಂದು ಶೇಂಗಾ ಚಿಕ್ಕಿಯ ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆಯೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.